ನಿಮ್ಗೆ ಹೇಳ್ದಂಗೆ ನಾವು ಕೆಲಸ ಮಾಡ್ಕೊಡ್ತೀವಿ, ಅಲ್ಲಿ ಟೈಮ್ಗೆ ನಾವು ಕೆಲಸ ಮುಗಿಸ್ಕೊಡ್ತೀವಿ. ಮತ್ತು ಅತಿ ಕಡಿಮೆ ಬೆಲೆಗೆ ನಾನು ಕೆಲಸ ಮಾಡ್ಕೊಡ್ತಾ ಇದ್ದೀನಿ. ನಾಲ್ಕು ಕಡೆ ವಿಚಾರಿಸ್ಬಿಟ್ಟು ನನಗೆ ಕಾಲ್ ಮಾಡಿ. ಸರ್, ನಾವು ತಂತಿ ಬೇಲಿನ ಎಂಟೈರ್ ಕರ್ನಾಟಕದಲ್ಲಿ ಮಾಡ್ತಾ ಇದ್ದೀವಿ. ಸುಮಾರು 100ರಿಂದ 200 ಕೆಲಸ ಮಾಡಿದ್ದೀವಿ. ಕ್ವಾಲಿಟಿಲಿ ಕಾಂಪ್ರಮೈಸ್ ಆಗಲ್ಲ. ನಮ್ಮ ಕಡೆಯಿಂದ ನೀವು ತಂತಿ ಬೇಲಿ ಮಾಡಿಸ್ಕೋತೀನಿ ಅಂತ ಹೇಳಿದ್ರೆ 2 ಎಕರೆಗಿಂತ ಹೆಚ್ಚಿದ್ರೆ ಒಂದು CCTV camera ಫ್ರೀಯಾಗಿ ಕೊಡ್ತೀನಿ ಸರ್. ಇದು 7 ಫೀಟ್ ಪೋಲ್ ಇದು ನೋಡಿ ಯಾವ ಥರ ಇದೆ ಅಂತ. ಬಿಸ್ಕೆಟ್ ಶೇಪಲ್ಲಿದೆ, ಮೈಸೂರು ಪಾಕ್ ಥರ ಇದೆ. ಅನ್ಲೋಡ್ ಮಾಡಬೇಕಾದ್ರೆ ನಿಮ್ಮ ಕಂಬ ಇಷ್ಟ ಆದರೆ ಮಾತ್ರ ಅನ್ಲೋಡ್ ಮಾಡಿಸ್ಕೊಳ್ಳಿ, ಇಲ್ಲಾಂದರೆ ವಾಪಸ್ ಕಳ್ಸೋಣ ಸರ್ ಅಂತ ಅವ್ರನ್ನೂ ಕರೆಸಿ ಡೈರೆಕ್ಟಾಗಿ ಅವ್ರು ಓಕೆ ಅಂದಿದ್ದಕ್ಕೆ ನಾನು ಕಂಬ ಅನ್ಲೋಡ್ ಮಾಡಿಸ್ದೆ. ಟಾಟಾ ಹಾಕಿದ್ರೆ ತುಂಬ ವರ್ಷಗಳ ಬಾಳಿಕೆ ಬರುತ್ತೆ. ಟಾಟಾದಲ್ಲಿ ಸುಮಾರು ಗೇಜ್ಗಳಿದ್ದಾವೆ. ನಮ್ಮ ಲೇಬರು ಅಷ್ಟೇ, ನಿಮ್ಮ ಹತ್ರ ಬಂದು ಸರ್ ನಮಗೆ ಖರ್ಚಿಗೆ ಅಮೌಂಟ್ ಕೊಡಿ ಆ ಥರ ಏನೋ ಕೇಳಲ್ಲ. ಅದೇನಿದ್ರು ನಾವೇ ನೋಡ್ಕೊತೀವಿ. ಅವ್ರಿಗೆ ಯಾವ ಡೇಟ್ ಕೊಟ್ಟಿರ್ತೀವೋ ಆ ಡೇಟ್ಗೆ ನಾವು ಕೆಲಸ ಮುಗಿಸ್ಕೊಡ್ತೀವಿ. ಇದು ಲೈಫ್ ಲಾಂಗ್ ಬರುತ್ತೆ, ಕಂಬ ಏನು ಡ್ಯಾಮೇಜ್ ಆಗಲ್ಲ ಸರ್. ಮಳೆ ಬರಲಿ, ಗಾಳಿ ಬರಲಿ, ಏನೇ ಬರಲಿ. ಇದು ಬಂದು 6 ಎಕರೆ ಫ್ಲ್ಯಾಟ್ ಇದೆ. ಒಂದು 450ರಿಂದ 500 ಕಂಬ ಬಂದಿದೆ ಇಲ್ಲಿಗೆ. ಮೋಸ ಹೋಗೋರು ಎಲ್ಲಿವರೆಗೆ ಇರ್ತಾರೋ, ಮೋಸ ಮಾಡೋರು ಅಲ್ಲಿವರೆಗೆ ಇದ್ದೇ ಇರ್ತಾರೆ. ಸೊ ನಾನು ಕಮ್ಮಿಗೆ ಮಾಡ್ಕೊಡ್ತೀನಿ, ಕಾಂಟ್ಯಾಕ್ಟ್ ಮಾಡಿ. ರೈತರಿಗೆ ನಾವು ತಂತಿ ಬೇಲಿ ಬಗ್ಗೆ ಮಾಹಿತಿ ಮಾತ್ರ ಕೊಡ್ತೀವಿ, ಏನಕ್ಕೆ ಹಾಕ್ಸ್ಕೊಬೇಕು ಅಂತ. ಬಟ್ ಅವರು ಕ್ವಾಲಿಟಿ ಯಾವ್ದು ಕೇಳ್ತಾರೆ ಅದನ್ನ ಹಾಕ್ಕೊಡ್ತೀವಿ. ಸರ್ ನಮ್ಗೆ 6 ಲೈನ್ ಹಾಕ್ಕೊಡಿ ಹಾಕ್ಕೊಡ್ತೀವಿ, 8 ಲೈನ್ ಹಾಕ್ಕೊಡಿ ಹಾಕ್ಕೊಡ್ತೀವಿ, 10 ಲೈನ್ ಹಾಕ್ಕೊಡಿ ಹಾಕ್ಕೊಡ್ತೀವಿ. ಸರ್ ನಮ್ಗೆ 10 ಅಡಿ ಕಂಬ ಬೇಕಂದ್ರೆ 10 ಅಡಿ ಕಂಬನ ತರಿಸ್ಕೊಡ್ತೀವಿ, 9 ಬೇಕಂದ್ರೆ 9 ತರಿಸ್ಕೊಡ್ತೀವಿ. ಇಲ್ಲ ಸರ್ ನಮ್ಗೆ ಬರೀ ಜಸ್ಟ್ 7 ಅಡಿ ಕಂಬ ಬೇಕಂದ್ರೆ 7 ಅಡಿ ಕಂಬನ ಹಾಕ್ಕೊಡ್ತೀವಿ. ಕೇಳೋ ಅಧಿಕಾರ ನಿಮ್ಮದು ಸರ್, ಹಾಕೋ ಅಧಿಕಾರ ನಮ್ದು ಇರುತ್ತೆ. ಹಾಯ್ ಸರ್, ನಮಸ್ತೆ. ನಮ್ಮ ಹೆಸರು ಅಜಯ್ ಅಂತ, ಇವ್ರ ಹೆಸರು ಕುಮಾರ್ ಅಂತ. ಬೇಸಿಕಲಿ ವರ್ಕ್ ಮಾಡೋದು ಬ್ಯಾಂಗ್ಳೂರಲ್ಲಿ. ಫೆನ್ಸಿಂಗ್ ಕಾನ್ಸೆಪ್ಟ್ ಅಂತ ತಂದಿದ್ದೀವಿ. ಫೆನ್ಸಿಂಗ್, ಮೆಶ್ ಇದೆಲ್ಲ ತುಂಬ ಆಲ್ ಓವರ್ ಕರ್ನಾಟಕದಲ್ಲಿ ನಾವು ವರ್ಕ್ ಮಾಡ್ತಾ ಇದ್ದೀವಿ. ನಿಮಗೂ ಕೂಡ ಹೆಚ್ಚಿನ ಮಾಹಿತಿ ಇದ್ರ ಬಗ್ಗೆ ತಿಳಿಸ್ಕೊಡ್ತೀನಿ, ಬನ್ನಿ ಫ್ರೆಂಡ್ಸ್. ಸುಮಾರು 100ರಿಂದ 200 ಕೆಲಸ ಮಾಡಿದ್ದೀವಿ. ಕ್ವಾಲಿಟಿಲಿ ಕಾಂಪ್ರಮೈಸ್ ಆಗಲ್ಲ. ಕಸ್ಟಮರು ಅಷ್ಟೇ, ನಾವು ಹಾಕಿ ಅವ್ರು ಏನು ಹೇಳ್ತಾರೆ ಕ್ವಾಲಿಟಿ ಅದ್ರ ಪ್ರಕಾರ ಹಾಕ್ತೀವಿ. ಅದಕ್ಕೆ ಅವರು ನಮಗೆ 5ರಿಂದ 10 ಸಾವಿರ ಎಕ್ಸ್ಟ್ರಾ ಅಮೌಂಟ್ ಕೂಡ ಕೊಟ್ಟಿರೋದು ಒಂದು ಉದಾಹರಣೆಗಳಿವೆ. ಬನ್ನಿ, ನನ್ನ ಕಂಬ ಯಾವ ಥರ ಇದೆ ಅಂತ ಎಕ್ಸ್ಪ್ಲೈನ್ ಮಾಡ್ತೀನಿ ನಿಮಗೆ. ಸರ್ ನೋಡಿ, ಇಲ್ಲಿ ಇದು 7 ಫೀಟ್ ಪೋಲ್ ಇದು ನೋಡಿ ಯಾವ ಥರ ಇದೆ ಅಂತ. ಬಿಸ್ಕೆಟ್ ಶೇಪಲ್ಲಿದೆ, ಮೈಸೂರು ಪಾಕ್ ಥರ ಇದೆ. ನಾನು ಹೇಳಿದ್ದೆ ಸರ್ ಫಸ್ಟೇ ಅನ್ಲೋಡ್ ಮಾಡಬೇಕಾದ್ರೆ ನಿಮ್ಮ ಕಂಬ ಇಷ್ಟ ಆದರೆ ಮಾತ್ರ ಅನ್ಲೋಡ್ ಮಾಡಿಸ್ಕೊಳ್ಳಿ, ಇಲ್ಲಾಂದರೆ ವಾಪಸ್ ಕಳ್ಸೋಣ ಸರ್ ಅಂತ ಅವ್ರನ್ನೂ ಕರೆಸಿ ಡೈರೆಕ್ಟಾಗಿ ಅವ್ರು ಓಕೆ ಅಂದಿದ್ದಕ್ಕೆ ನಾನು ಕಂಬ ಅನ್ಲೋಡ್ ಮಾಡಿಸ್ದೆ. ಅನ್ಲೋಡ್ ಮಾಡಿಸಿ ಕೆಲಸ ಮುಗಿಸ್ಕೊಟ್ಟೆ. ಕೆಲಸ ಮುಗಿಸ್ಕೊಟ್ಟಾದ್ಮೇಲೆ 5000 ಎಕ್ಸ್ಟ್ರಾ ನಮ್ಮ ಲೇಬರ್ಸ್ಗೆ ಎಕ್ಸ್ಟ್ರಾ ಪೇಮೆಂಟ್ ಮಾಡಿದ್ದಾರೆ. ಸೊ ನೋಡಿ ಕಂಬ ಯಾವ ಥರ ಇದೆ ಅಂತ. ಮತ್ತು ಕಂಬದಲ್ಲೂ ಅಷ್ಟೇ, ತಂತಿಲೂ ಅಷ್ಟೇ. ಟಾಟಾ ಬೇಕಂದರೆ ಟಾಟಾನೇ ಹಾಕ್ಕೊಡ್ತೀವಿ, ಡ್ಯೂರಾಸ್ಟ್ರಾಂಗ್ ಬೇಕಂದರೆ ಡ್ಯೂರಾಸ್ಟ್ರಾಂಗ್, ಸನ್ವಿಕ್ ಬೇಕಂದರೆ ಸನ್ವಿಕ್ಕು. ಬಟ್ ಕ್ವಾಲಿಟಿಯಲ್ಲಿ ಬಂದರೆ ಟಾಟಾನೇ ಹಾಕಬೇಕು. ಟಾಟಾ ಹಾಕಿದ್ರೆ ತುಂಬ ವರ್ಷಗಳ ಬಾಳಿಕೆ ಬರುತ್ತೆ. ಟಾಟಾದಲ್ಲಿ ಸುಮಾರು ಗೇಜ್ಗಳಿದ್ದಾವೆ. 12x14 ಇದೆ, 14x14 ಇದೆ, 10x12 ಇದೆ. ಈ ಥರ ಒಂದು. ಆಮೇಲೆ ಮೆಶ್ ವರ್ಕ್ ಕೂಡ ಮಾಡ್ತೀವಿ. ಮೆಶಲ್ಲೂ ಅಷ್ಟೇ ಸುಮಾರು ಕಂಪ್ನಿಗಳಿದೆ. ನಮ್ಮ ಲೇಬರು ಅಷ್ಟೇ, ನಿಮ್ಮ ಹತ್ರ ಬಂದು ಸರ್ ನಮಗೆ ಖರ್ಚಿಗೆ ಅಮೌಂಟ್ ಕೊಡಿ ಆ ಥರ ಏನೋ ಕೇಳಲ್ಲ. ಅದೇನಿದ್ರು ನಾವೇ ನೋಡ್ಕೊತೀವಿ. ಅವ್ರಿಗೆ ಊಟದ ವ್ಯವಸ್ಥೆ ಆಗಲಿ, ನೀರಿನ ವ್ಯವಸ್ಥೆ ಆಗಲಿ, ಪ್ರತಿಯೊಂದು ನಾವೇ ನೋಡ್ಕೊತೀವಿ. ನೀವು ಬಂದು ನಮ್ಗೆ ಲ್ಯಾಂಡ್ ತೋರಿಸ್ಬೇಕಷ್ಟೇ. ಲ್ಯಾಂಡ್ ತೋರಿಸ್ಬಿಟ್ಟು ಇದಕ್ಕೆ ಮೆಶ್ ಮಾಡಬೇಕಾ ಇಲ್ಲಾಂದರೆ ತಂತಿ ಬೇಲಿ ಮಾಡಬೇಕಾ ಅಂತ ಹೇಳಿದ್ರೆ ನಾವು ವರ್ಕ್ ಹೇಳ್ತೀವಿ, ಕೊಟೇಶನ್ ಕೊಡ್ತೀವಿ. ಆ ರೇಟ್ ಓಕೆ ಆದರೆ ನಾವು ಅಡ್ವಾನ್ಸ್ ಇಸ್ಕೊತೀವಿ. ಒಂದು 2,000ರಿಂದ 3,000 ಅಥವಾ 5,000 ಒಳಗಡೆ ಅಡ್ವಾನ್ಸ್ ಇಸ್ಕೊತೀವಿ. ಅಡ್ವಾನ್ಸ್ ಇಸ್ಕೊಂಡು ಏನು ನಾವು ಟೈಮಿಂಗ್ಸ್ ಕೊಟ್ಟಿರ್ತೀವೋ, ಅವ್ರಿಗೆ ಯಾವ ಡೇಟ್ ಕೊಟ್ಟಿರ್ತೀವೋ ಆ ಡೇಟ್ಗೆ ನಾವು ಕೆಲಸ ಮುಗಿಸ್ಕೊಡ್ತೀವಿ. ಕೆಲಸ ಮುಗಿಸ್ಕೊಟ್ಟಿಲ್ಲ ಅಂದರೆ ಒಂದು ದಿನ 2 ದಿನ ಹೆಚ್ಚು ಕಮ್ಮಿ ಲೇಟ್ ಆದರೂ ಪರವಾಗಿಲ್ಲ, ಕೆಲಸ ನೀಟಾಗಿ ಮಾಡ್ಕೊಡ್ತೀವಿ. ನಮ್ಮ ಲೇಬರ್ಗಳು ಅಲ್ಲೇ ಸ್ಪಾಟಲ್ಲಿ ಲ್ಯಾಂಡಲ್ಲಿ ಸ್ಟೇ ಇದ್ದು ಕೆಲಸನ ಮುಗಿಸ್ಬಿಟ್ಟು ಅದು ಕೆಲಸ ಮುಗಿಯೋವರೆಗೂ ಎಲ್ಲೂ ಹೋಗಲ್ಲ, ಬೇರೆ ಕೆಲಸಕ್ಕೆ ಕೈ ಹಾಕಲ್ಲ. ಕೆಲವ್ರು ಏನು ಮಾಡ್ತಾರೆ ಅಂದರೆ ಒಂದು 2-3 ದಿನ ಇರ್ತಾರೆ, ಕಂಬನ ಇಟ್ಬಿಟ್ಟು ಹೋಗ್ಬಿಡ್ತಾರೆ, ಸರ್ 2 ದಿನ ಬಿಟ್ಕೊಬತ್ತೀವಿ ಬೇರೆ ಕೆಲಸ ಅಂತ. ಬಟ್ ನಾವು ಆ ಥರ ಮಾಡಲ್ಲ. ಮತ್ತು ಪೇಮೆಂಟಲ್ಲಿ ಸರ್ ಕೆಲವರು ಮೋಸ ಮಾಡೋರು ಇದ್ದಾರೆ, ಅಡ್ವಾನ್ಸ್ ಹಾಕ್ಸ್ಕೊಂಡು ಫೋನ್ ಎತ್ತದೇ ಇರೋದು, ಅಡ್ವಾನ್ಸ್ ಹಾಕ್ಸ್ಕೊಂಡು ಎಲ್ಲ ಇರೋದು, ಈ ಥರ ಎಲ್ಲ ಮಾಡ್ತಾ ಇದ್ದಾರೆ. ಒಂದು ಮಾತು, ಅಡ್ವಾನ್ಸ್ ಕೊಡಬೇಕಾದ್ರೆ ಫೋನ್ಪೇ ಮಾಡಿರ್ತೀರಾ, ಗೂಗಲ್ ಪೇ ಮಾಡಿರ್ತೀರಾ, ಕ್ಯಾಶ್ ಕೊಟ್ಟಿರ್ತೀರಾ, ಅವ್ರ ಬಗ್ಗೆ ತಿಳ್ಕೊಂಡು ಮಾಡಿ. ಕಂಬ ಏನು ಬಂದಾಗ ಕಂಬದ ಅಮೌಂಟ್ ಏನಿರುತ್ತೋ ಅಷ್ಟು ಮಾತ್ರ ತಗೊತೀವಿ. ತಂತಿ ತರಿಸ್ತೀನಿ, ತಂತಿ ಬಂದಾಗ ತಂತಿ ದುಡ್ಡು ಅಮೌಂಟ್ನ ತಗೊತೀನಿ. ನೆಕ್ಸ್ಟ್ ಅದಾದಮೇಲೆ ಲೇಬರ್ಸ್ ಇರ್ತಾರೆ, ಲೇಬರ್ಸ್ ಎಲ್ಲ ವರ್ಕ್ನ ನೀಟಾಗಿ ಕಂಪ್ಲೀಟ್ ಮಾಡಾದ್ಮೇಲೆ ಲಾಸ್ಟ್ ಫೈನಲ್ ಏನು ರಿಮೈನಿಂಗ್ ಅಮೌಂಟ್ ಇರುತ್ತೆ ಲೇಬರ್ ಚಾರ್ಜಸ್ಸು ಅದನ್ನ ತಗೊಂಡು ಹೋಗ್ತೀನಿ. ನಮ್ಮ ಕಡೆಯಿಂದ ನೀವು ತಂತಿ ಬೇಲಿ ಮಾಡಿಸ್ಕೋತೀನಿ ಅಂತ ಹೇಳಿದ್ರೆ 2 ಎಕರೆಗಿಂತ ಹೆಚ್ಚಿದ್ರೆ ಒಂದು CCTV camera ಫ್ರೀಯಾಗಿ ಕೊಡ್ತೀನಿ ಸರ್. ಸರ್ ಈ ಕಂಬ ಬಂದು 7 ಫೀಟ್ ಇದೆ. ನಮ್ಮ ಹತ್ರ 8, 9, 10, 6, 7 ಈ ಥರ ಎಲ್ಲ ಅವೈಲೇಬಲ್ ಇರುತ್ತೆ. ಈ ಕಂಬ ಸೈಜ್ ನೋಡ್ಬೋದು ಯಾವ ಥರ ಸೈಜ್ ಇದೆ, ಅರ್ಧ ಅಡಿ ಇದೆ ಸರ್, ಅರ್ಧ ಅಡಿ ಇದೆ ಕಂಬ. ಈ ಕಡೆ 5 ಇಂಚಿದೆ, 2 ಫೀಟ್ ಡೀಪ್ ಹೋಗಿದೆ, 5 ಫೀಟ್ ಟಾಪ್ ಇದೆ, 5 ಫೀಟ್ ಮೇಲಿದೆ. ಅದಕ್ಕೆ 1 2 3 4 5 6 7 ಲೈನ್ ತಂತಿ ಹಾಕ್ಕೊಟ್ಟಿದ್ದೀನಿ. ಈ ಥರ ನಮ್ಮ ವರ್ಕ್ ಇರುತ್ತೆ ನಿಮಗೆ. ಆಮೇಲೆ ಇನ್ನೊಂದು ಸರ್, ಕಂಬ ಹಾಕ್ಬೇಕಾದ್ರೆ ಹಸಿ ಕಂಬ ಹಾಕ್ಸ್ಕೊಳ್ಳಿ, ಸುಟ್ಟು ಕಂಬ ಯಾವುದೇ ಕಾರಣಕ್ಕೆ ಯೂಸ್ ಮಾಡಬೇಡಿ. ಸುಟ್ಕಲ್ಲು ಹೆವಿ ಡೇಂಜರ್. ಏನಕ್ಕೆ ಅಂದರೆ ಸರ್, ಲಾರಿಂದ ಅನ್ಲೋಡ್ ಹಾಕ್ಬೇಕಾದ್ರೆ ಹೊಡೆದೋಗ್ಬಿಡುತ್ತೆ. ಇವಾಗ ಫಾರ್ ಎಕ್ಸಾಂಪಲ್ ನೀವು ಬೆಂದಿರೋ ಅನ್ನನ ಈ ಥರ ಪ್ರೆಸ್ ಮಾಡಿ, ಅಕ್ಕಿನ ಈ ಥರ ಪ್ರೆಸ್ ಮಾಡಿ, ಯಾವುದು ಸ್ಟ್ರಾಂಗ್ ಇರುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಸೊ ಅದೇ ಥರ ಹಸಿ ಕಲ್ಲು ಬೆಟರ್ ಇರುತ್ತೆ, ಲೈಫ್ ಲಾಂಗ್ ಬರುತ್ತೆ, ಕಂಬ ಏನು ಡ್ಯಾಮೇಜ್ ಆಗಲ್ಲ ಸರ್. ಮಳೆ ಬರಲಿ, ಗಾಳಿ ಬರಲಿ, ಏನೇ ಬರಲಿ, ಕಲ್ಲು ಏನಾಗುತ್ತೆ ಸರ್, ಎಷ್ಟೋ ಕಲ್ಲುಗಳು ಇನ್ನೂ ಹಂಗೆ ಎಲ್ಲೆಲ್ಲಿ ಗುಡ್ಡದ ಮೇಲೆ ಇರ್ತವೆ ಅಲ್ಲೇ ಅವೆ. ಸೊ ಅದೇ ಥರ ಕಂಬಕ್ಕೆ ಏನಾಗಲ್ಲ. ತಂತಿ ಮಾತ್ರ ರಸ್ಟ್ ಹಿಡಿಯುತ್ತೆ, ಒಂದು 25ರಿಂದ 30 ವರ್ಷ ಬಾಳಿಕೆ ಬರುತ್ತೆ, ಆಮೇಲೆ ರಸ್ಟ್ ಹಿಡಿಯುತ್ತೆ. ಕಬ್ಬಣದ ಮೇಲೆ ತುಕ್ಕಿಡೋದು ಕಾಮನ್ ಆಗಿರುತ್ತೆ. ಇದು ಬಂದು 6 ಎಕರೆ ಫ್ಲ್ಯಾಟ್ ಇದೆ, ಒಂದು 450ರಿಂದ 500 ಕಂಬ ಬಂದಿದೆ ಇಲ್ಲಿಗೆ ಸರ್. ನೋಡಿ ಇಲ್ಲಿ ನೋಡ್ತಾ ಇರ್ಬೋದು ಕಂಬ ನೀವು. ನಾವು ಅನ್ಲೋಡ್ ಮಾಡಿಸಿದ್ವಿ, ಅನ್ಲೋಡ್ ಮಾಡಿಸ್ಬೇಕಾದ್ರೆ ಒಂದು ಕಂಬನೂ ಒಡೆದೋಗಿಲ್ಲ ನೋಡಿ. 8 ಕಲ್ಗೆ 9 ಕಲ್ಗೆ ಈ ಥರ ಒಂದು ಸಪೋರ್ಟ್ ಕಂಬ ಅಂತ ಹಾಕಿದ್ರೆ ತಂತಿ ಬಿಗಿಯಾಗಿರುತ್ತೆ, ಬಾಳಿಕೆ ತುಂಬ ದಿನಗಳು ಜಾಸ್ತಿ ಬಾಳಿಕೆ ಬರುತ್ತೆ. ಸೊ ಅದಕ್ಕೋಸ್ಕರ ಈ ಥರ ಒಂದು ಸಪೋರ್ಟ್ ಕಂಬ ಅಂತ 2 ಕಂಬ ಕೊಡ್ತೀವಿ, 8 ಕಂಬಕ್ಕೆ 2, 9 ಕಂಬಕ್ಕೆ 2 ಸಪೋರ್ಟ್ ಕಂಬ. ಕಾರ್ನರ್ಗಳಲ್ಲಿ, ಗೇಟ್ಗಳಲ್ಲಿ ಡಬಲ್ ಪೋಲ್ ಹಾಕಿರ್ತೀವಿ. ಲಾರಿ, ಟ್ರ್ಯಾಕ್ಟ್ರು ಉಳುಮೆ ಮಾಡ್ಬೇಕಾದ್ರೆ ಒಂದು ಟಚ್ ಆದರೆ ಸೆಂಟ್ರಲ್ ಎಲ್ಲಾದರೂ ಮುರಿದವ್ರೆ ಈ ಥರ ಸಪೋರ್ಟ್ ಕೊಟ್ಟಿರ್ತೀವಲ್ಲ, ಏನು ಪ್ರಾಬ್ಲಮ್ ಆಗಲ್ಲ. ಕಾರ್ನರಲ್ಲಿ ಮುರಿದೋಗ್ಬಿಟ್ರೆ ಒಂದು ಲೈನ್ ಪೂರ್ತಿ ತಂತಿ ಲೂಸ್ ಆಗಿಬಿಡುತ್ತೆ. ಸೊ ಅದಕ್ಕೋಸ್ಕರ ಒಂದು ಕಂಬ ಮುರಿದೋದ್ರೆ ಇನ್ನೊಂದು ಕಂಬ ಇರಬೇಕು. ಅದಕ್ಕೋಸ್ಕರ ರೈತರಿಗೆ ಡಬಲ್ ಕಂಬನ ಎಲ್ಲ ಕಾರ್ನರಲ್ಲೂ ಮತ್ತು ಗೇಟ್ಗಳಲ್ಲೂ ಹಾಕ್ಸ್ಕೊಡ್ತೀವಿ ಸರ್. ನಾವು ತಂತಿ ಬೇಲಿನ ಎಂಟೈರ್ ಕರ್ನಾಟಕದಲ್ಲಿ ಮಾಡ್ತಾಯಿದ್ದೀವಿ. ಕೆಲಸ ಮಾಡಬೇಕಾದ್ರೆ ನೀವು ಕೂಡ ನಿಂತ್ಕೊಂಡು ನೋಡಿ ಯಾವ ಥರ ಕೆಲಸ ಮಾಡ್ತೀವಿ ಅಂತ. ಕೆಲವರು ಬೆಂಗಳೂರಲ್ಲಿ ಇರ್ತಾರೆ, ನಾವು ಪ್ರಾಬ್ಲಮ್ ಅರ್ಥ ಮಾಡ್ಕೊತೀವಿ, ಬೆಂಗಳೂರಲ್ಲಿ ಇರ್ತಾರೆ, ಕೆಲಸ ನೀವು ಮಾಡಪ್ಪ ನಾವು ಬರೋಕ್ಕಾಗಲ್ಲ ಅಂತ ಹೇಳ್ತಾರೆ, ಅದು ಓಕೆ ಮಾಡ್ತೀವಿ. ಇನ್ ಕೇಸ್ ಏನಾದರೂ ನಿಮ್ಮ ಜಾಗದಲ್ಲಿ ನೀವು ಇರ್ತೀರ ಅಂತಂದರೆ ಇರ್ಬೋದು, ಏನೂ ಪ್ರಾಬ್ಲಮ್ ಇಲ್ಲ. ಯಾಕೆಂದರೆ ಕ್ವಾಲಿಟಿ ಆ ಥರ ಇರುತ್ತೆ, ನಿಮ್ಗೆ ಹೇಳ್ದಂಗೆ ನಾವು ಕೆಲಸ ಮಾಡ್ಕೊಡ್ತೀವಿ, ಅಲ್ಲಿ ಟೈಮ್ಗೆ ನಾವು ಕೆಲಸ ಮುಗಿಸ್ಕೊಡ್ತೀವಿ. ಮತ್ತು ಅತಿ ಕಡಿಮೆ ಬೆಲೆಗೆ ನಾನು ಕೆಲಸ ಮಾಡ್ಕೊಡ್ತಾ ಇದ್ದೀನಿ. 4 ಕಡೆ ವಿಚಾರಿಸ್ಬಿಟ್ಟು ನನಗೆ ಕಾಲ್ ಮಾಡಿ, ಅವ್ರಿಗಿನ 10 ರೂಪಾಯಿ, 20 ರೂಪಾಯಿ, 50 ರೂಪಾಯಿ ಕಡಿಮೆ ಮಾಡಿಕೊಡ್ತೀನಿ. ಯಾಕೆಂದರೆ ನಮ್ಮ ಕೆಲಸ ಮುಖ್ಯ. ಮೋಸ ಹೋಗೋರು ಎಲ್ಲಿವರೆಗೆ ಇರ್ತಾರೋ, ಮೋಸ ಮಾಡೋರು ಅಲ್ಲಿವರೆಗೆ ಇದ್ದೇ ಇರ್ತಾರೆ.
ಸೊ ನಾನು ಕಮ್ಮಿಗೆ ಮಾಡ್ಕೊಡ್ತೀನಿ, ಕಾಂಟ್ಯಾಕ್ಟ್ ಮಾಡಿ ಸರ್. ಮತ್ತು ನಿಮ್ಮ ಲ್ಯಾಂಡ್ ನೋಡೋಕೆ ಬಂದಾಗ ನಿಮ್ಮ ಲ್ಯಾಂಡ್ ಹೆಂಗೆ ಇರಲಿ, ಕಲ್ಲಿರಲಿ ಗುಡ್ಡ ಇರಲಿ ಹೆಂಗೆ ಇರಲಿ ಸರ್, ಜಾಗ ಚೆನ್ನಾಗಿಲ್ಲ ಮಾಡೋಕ್ಕಾಗಲ್ಲ ಅನ್ನೋ ಮಾತಿಲ್ಲ, ಖಂಡಿತವಾಗ್ಲೂ ಮಾಡ್ಕೊಡ್ತೀನಿ. ಬರೀ ನಿಮ್ಗೆ ಲೇಬರ್ ಕಳಿಸ್ಬೇಕಾ, ಲೇಬರ್ ಕಳಿಸ್ತೀನಿ. ಬರೀ ತಂತಿ ಹೇಳ್ಕೊಡ್ಬೇಕಾ, ಅದಕ್ಕೂ ರೆಡಿ ಇರ್ತೀವಿ. ಬರೀ ಕಂಬ ನೆಟ್ಕೊಡ್ಬೇಕಾ, ನಮ್ಗೆ ತಂತಿ ಬೇಡ ಏನು ಬೇಡ, ಕಂಬ ನೆಟ್ಕೊಟ್ರೆ ಸಾಕು ಅಂದಿದ್ದಕ್ಕೆ ಕಂಬನ ನೆಟ್ಕೊಡ್ತೀವಿ. ನಮ್ಮ ಹತ್ರ ಎಲ್ಲ ಮೆಟೀರಿಯಲ್ಸ್ ಇದೆ, ಬರೀ ಲೇಬರ್ ಕಳ್ಸಪ್ಪ ಅದು ಮಾಡಿಸ್ಕೊಂತೀವಿ ಅಂತಂದರೆ ಲೇಬರ್ನ ಕಳ್ಸ್ಕೊಡ್ತೀವಿ. ಈ ಥರ ಇರುತ್ತೆ ಎಲ್ಲ ಕಡೆ ಎಂಟೈರ್ ಕರ್ನಾಟಕದಲ್ಲಿ ನಾನು ಸರ್ವಿಸ್ ಕೊಡ್ತಾ ಇದ್ದೀನಿ ಸರ್. ನೀವು ನೋಡ್ತಾ ಇರ್ಬೋದು ಜಮೀನು ಯಾವ ಥರ ಇದೆ ಅಂತ ನೋಡಿ. ಹಗ್ಗು ದಿಣ್ಣೆ ಇದೆ. ಸೊ ಇದು ಕೆಲಸ ಮಾಡೋಕ್ಕೆ ಕೆಲವ್ರು ಬೇರೆಯವ್ರು ಒಪ್ಕೊಂಡಿದ್ದಾರಂತೆ, ಬಟ್ ಅದು ಮಾಡೋಕ್ಕಾಗಲಿಲ್ಲ. ಕೊನೆಗೆ ನಾವೇ ಮಾಡಿದ ಕೆಲಸ. ಎಲ್ಲ ಫುಲ್ಲು ಡೌನ್ ಇದೆ, ಬಾರೆ ಇದೆ, ಆಮೇಲೆ ಕಲ್ಲು ಎಲ್ಲ ಇರೋದ್ರಿಂದ ಲೇಬರ್ ಕಷ್ಟ ಆಗುತ್ತೆ, ಆಗಲ್ಲ ಅಂತ ಹೇಳಿದ್ರು. ಬಟ್ ನಿಂತ್ಕೊಂಡು ಕೆಲಸ ಮಾಡಿಸಿದ್ದೀವಿ. ಮತ್ತು ಕಸ್ಟಮರ್ ಕೂಡ ಖುಷಿ ಆದರು, ಖುಷಿ ಆಗ್ಬಿಟ್ಟು ಸ್ವಲ್ಪ ಅಮೌಂಟ್ ಕೂಡ ಜಾಸ್ತಿ ಕೊಟ್ಟರು ನಮ್ಮ ಲೇಬರ್ಸ್ಗೆ. ರೈತರಿಗೆ ನಾವು ತಂತಿ ಬೇಲಿ ಬಗ್ಗೆ ಮಾಹಿತಿ ಮಾತ್ರ ಕೊಡ್ತೀವಿ, ಏನಕ್ಕೆ ಹಾಕ್ಸ್ಕೊಬೇಕು ಅಂತ. ಬಟ್ ಅವರು ಕ್ವಾಲಿಟಿ ಯಾವ್ದು ಕೇಳ್ತಾರೋ ಅದನ್ನ ಹಾಕೊಡ್ತೀವಿ. ಅದು ಕ್ವಾಲಿಟಿ ಕೇಳೋದು ರೈತರಿಗೆ ಅಧಿಕಾರ ಇದೆ. ನೀವು ಯಾವ ಕ್ವಾಲಿಟಿ ಕೇಳ್ತೀರಾ, ಕ್ವಾಲಿಟಿ ಯಾವ ಕಂಬ ಎಷ್ಟಡಿ ಕಂಬ ಬೇಕು ಅಂತ ಹೇಳ್ತೀರಾ ಅಷ್ಟಡಿ ಕಂಬ ನಾವು ಹಾಕ್ಕೊಡ್ತೀವಿ. ನೀವು ಯಾವ ಥರ ಕೇಳ್ತೀರಾ ಆ ಥರ ಹಾಕ್ಕೊಡ್ತೀವಿ ಸರ್. ನಾವು ಏನಿದ್ರು ಮಾಹಿತಿ ಮಾತ್ರ ಕೊಡ್ತಾ ಇದೀವಿ ಇಲ್ಲಿ. ನಿಮ್ಗೆ ಬೇಕು ಅಂದರೆ ಸರ್ ನಮ್ಗೆ 6 ಲೈನ್ ಹಾಕ್ಕೊಡಿ ಹಾಕ್ಕೊಡ್ತೀವಿ, 8 ಲೈನ್ ಹಾಕ್ಕೊಡಿ ಹಾಕ್ಕೊಡ್ತೀವಿ, 10 ಲೈನ್ ಹಾಕ್ಕೊಡಿ ಹಾಕ್ಕೊಡ್ತೀವಿ. ಸರ್ ನಮ್ಗೆ 10 ಅಡಿ ಕಂಬ ಬೇಕಂದರೆ 10 ಅಡಿ ಕಂಬನೂ ತರಿಸ್ಕೊಡ್ತೀವಿ, 9 ಬೇಕಂದರೆ 9 ತರಿಸ್ಕೊಡ್ತೀವಿ. ಇಲ್ಲ ಸರ್ ನಮ್ಗೆ ಬರೀ ಜಸ್ಟ್ 7 ಅಡಿ ಕಂಬ ಬೇಕು ಅಂದರೆ 7 ಅಡಿ ಕಂಬನ ಹಾಕ್ಕೊಡ್ತೀವಿ. ಕೇಳೋ ಅಧಿಕಾರ ನಿಮ್ಮದು ಸರ್, ಹಾಕೋ ಅಧಿಕಾರ ನಮ್ದು ಇರುತ್ತೆ. ಕೆಲಸನ ಮಾಡ್ಬೇಕಾದ್ರೆ 4 ಜನ ಬಂದು ನೋಡ್ತಾರೆ, ನೋಡ್ಬೇಕಾದ್ರೆ ಕ್ವಾಲಿಟಿ ನೋಡ್ತಾರೆ, ಮತ್ತು ಕೆಲಸ ನೋಡ್ತಾರೆ, ಕಂಬ ನೋಡ್ತಾರೆ ಯಾವ ಥರ ಇದೆ ಅಂತ. ಅದು ನೋಡ್ಬಿಟ್ಟು ಅಲ್ಲೇ ಕೆಲವರು ಅಡ್ವಾನ್ಸ್ ಕೊಟ್ಟಿರೋರು ಇದ್ದಾರೆ. ಮತ್ತು ನಾನು ಮಾಡೋ ಕೆಲಸ ಹೇಗಿರಬೇಕು ಅಂದರೆ 4 ಜನ ಬಂದು ಯಾರಪ್ಪ ಕೆಲಸ ಮಾಡಿದ್ದು ಚೆನ್ನಾಗಿ ಮಾಡೋರು ಅಂತ ಮೆಚ್ಕೋಬೇಕು. ಆ ಥರ ಒಂದು ಕೆಲಸ ನಿಮ್ಗೆ ಮಾಡಿಕೊಡ್ತೀನಿ. ಮತ್ತು ನನಗೂ ಅಷ್ಟೇ ಕೆಲಸಗಳು ವರ್ಕ್ ಮಾಡಬೇಕಾದ್ರೆ ಬಂದು ನೋಡ್ತಾರೆ, ಕ್ವಾಲಿಟಿ ಎಲ್ಲ ನೋಡ್ತಾರೆ, ಕೆಲಸ ನೋಡ್ತಾರೆ, ಚೆನ್ನಾಗಿ ಮಾಡ್ತಾವ್ರೆ ಅಂತೇಳಿ ಕೆಲಸಗಳು ಕೊಡ್ತಾವ್ರೆ. ಸೊ ಆದ್ದರಿಂದ ಕರ್ನಾಟಕದ ಎಲ್ಲ ರೈತರಿಗೂ ಇಷ್ಟ ಹೇಳೋದು ನಾನು, ಕೆಲಸ ನನ್ನ ಹತ್ರನೇ ಮಾಡಿಸ್ಕೊಳ್ಳಿ ಅಂತ ನಾನು ಹೇಳಲ್ಲ, ಯಾರ ಹತ್ರನಾದ್ರೂ ಮಾಡಿಸ್ಕೊಳ್ಳಿ. ಕ್ವಾಲಿಟಿ ಆಗಲಿ ಮತ್ತು ಕಂಬ ಸೈಜ್ ನೀವೇನೇನು ಹೇಳ್ತೀರೋ ಅದ್ರಲ್ಲಿ ಕಾಂಪ್ರಮೈಸ್ ಆಗಕ್ಕೆ ಹೋಗ್ಬೇಡಿ, ಮೋಸ ಅಂತೂ ಹೋಗಕ್ಕೆ ಹೋಗ್ಬೇಡಿ.